ಎಲ್ಲಾದ್ರೂ ಫಂಕ್ಷನ್ ಇವೆಂಟ್ ನಡೀತಿದೆ ಅಂದ್ರೆ ಅಲ್ಲಿ ಅತಿ ಹೆಚ್ಚು ಬಳಕೆ ಆಗೋದು ಆಹಾರ, ಅತಿ ಹೆಚ್ಚು ವೇಸ್ಟ್ ಆಗೋದು ಕೂಡ ಆಹಾರವೇ. ಕೆಲವರಿಗೆ ಆಹಾರವನ್ನ ತೊಟ್ಟಿಗೆ ಎಸೆಯೋಕೆ ಇಷ್ಟ ಇರಲ್ಲ, ಅದನ್ನ ಹಸಿದವರಿಗೆ ಹೇಗೆ ತಲುಪಿಸ್ಬೇಕು ಅಂತನೂ ಕೂಡ ಗೊತ್ತಿರಲ್ಲ. ಇಂಥ ಟೈಮಲ್ಲಿ ಬರೋದು ರಾಬಿನ್ ಹುಡ್ ಆರ್ಮಿ. ಏನಿದು ರಾಬಿನ್ ಹುಡ್ ಆರ್ಮಿ ಅಂತೀರಾ? ತೋರಿಸ್ತೀವಿ ನೋಡಿ.
ಹಸಿರು ಟೀ ಶರ್ಟ್ ತೊಟ್ಟ ಈ ಟೀಮ್ ಫುಡ್ ಫೆಸ್ಟ್ಗೆ ಬಂದು ಸ್ಟೀಲ್ನ ದೊಡ್ಡ ಪಾತ್ರೆ, ಕ್ಯಾರಿಯರ್ಗಳನ್ನ ತೆಗೆದು ಹೊರಗಿಟ್ರು. ಎಲ್ಲಾ ಪಾತ್ರೆ ಜೋಡಿಸಿಕೊಂಡು ಅಲ್ಲಿರೋ ಸ್ಟಾಲ್ಗಳಿಗೆ ಭೇಟಿ ಕೊಡೋಕೆ ಶುರು ಮಾಡಿದ್ರು. ಮೇಳ ಮುಗಿದ ಮೇಲೆ ಊಟ ಬಿಸಾಕ್ಬೇಡಿ, ನಮಗೆ ಕೊಡಿ, ನಾವು ಹಸಿದವರಿಗೆ ಹಂಚ್ತೀವಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಇವರೆಲ್ಲ ತಮ್ಮನ್ನ ತಾವು ರಾಬಿನ್ ಹುಡ್ ಸೇನೆ ಅಂದ್ಕೊಂಡಿದ್ದಾರೆ. ವಿಶ್ವದ 13 ದೇಶಗಳ 155 ನಗರಗಳಲ್ಲಿ 42,000ಕ್ಕೂ ಹೆಚ್ಚಿನ ಸ್ವಯಂ ಸೇವಕರಿರೋ ಬೃಹತ್ ಗುಂಪು ಇದು. ಕೇವಲ ಫುಡ್ ಫೆಸ್ಟ್, ಇವೆಂಟ್ಸ್ ಮಾತ್ರವಲ್ಲ, ಮನೆಗಳಲ್ಲಿ ಬರ್ತ್ಡೇ ಪಾರ್ಟಿ, ಪೂಜೆ ಮತ್ಯಾವುದೇ ಸಮಾರಂಭಗಳಿದ್ರೂ ಅಲ್ಲಿ ಉಳಿಯುವ ಆಹಾರವನ್ನ ಇವರು ಸ್ವೀಕರಿಸ್ತಾರೆ. ಹೀಗೆ ದೊರೆತ ಆಹಾರವನ್ನ ಮೊದಲು ಇವರು ರುಚಿ ನೋಡ್ತಾರೆ. ಸಸ್ಯಾಹಾರಿ, ಮಾಂಸಾಹಾರಿ ಯಾವುದಾದ್ರೂ ಸರಿ, ಉತ್ತಮ ಸ್ಥಿತಿಯಲ್ಲಿದ್ರೆ ಸ್ವೀಕರಿಸಿ ನಗರದಲ್ಲಿರೋ ಹಸಿದವರಿಗೆ ಹಂಚುತ್ತಿದ್ದಾರೆ. ಇವರ ಕೆಲಸಕ್ಕೆ ಆಹಾರ ತಯಾರಕರು ಕೂಡ ಖುಷಿಯಿಂದ ಬೆಂಬಲ ನೀಡುತ್ತಿದ್ದಾರೆ. ಎಷ್ಟೋ ಜನ ಊಟ ಸಿಗದೆ ಬರೀ ನೀರು ಕುಡಿದು ಬದುಕು ಸಾಗಿಸ್ತಿದ್ದಾರೆ. ರಾಬಿನ್ ಹುಡ್ ಆರ್ಮಿ ಇಂಥವರ ಹೊಟ್ಟೆ ತುಂಬಿಸೋಕೆ ಶಕ್ತಿ ಮೀರಿ ಪ್ರಯತ್ನಿಸ್ತಿದೆ. Soumya Kalasa, Metro Bureau, News18 Kannada.
ಕಾಫಿನಾಡು ಚಿಕ್ಕಮಗಳೂರಿನ ಸೌಂದರ್ಯ ಸವಿಯೋದಕ್ಕೆ ಪ್ರತಿದಿನ ಸಾವಿರಾರು ಪ್ರವಾಸಿಗರು ಬರ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತ ಇಲ್ಲಿನ ಕೆಲವರು ದಂಧೆಗಿಳಿದಿದ್ದಾರೆ. ಮತ್ತೊಂದು ಕಡೆ ಜಿಲ್ಲಾಡಳಿತ ತೆಗೆದುಕೊಂಡಿರುವಂತಹ ಅದೊಂದು ನಿರ್ಧಾರ ಪರ ಮತ್ತು ವಿರೋಧ ಚರ್ಚೆಗೆ ಕಾರಣವಾಗಿದೆ.
ಎತ್ತ ನೋಡಿದ್ರೂ ಹೋಮ್ ಸ್ಟೇಗಳೇ. ಬೆಟ್ಟ ಗುಡ್ಡಗಳ ಮೇಲೂ ತಲೆ ಎತ್ತಿವೆ ಹೋಮ್ ಸ್ಟೇಗಳು. ಚಿಕ್ಕಮಗಳೂರಿನಲ್ಲಿ ಪ್ರವಾಸಿಗರನ್ನ ಸೆಳೆಯಲು ಎಲ್ಲೆಂದರಲ್ಲಿ ಹೋಮ್ ಸ್ಟೇ ನಿರ್ಮಿಸಿ ಕೆಲವರು ಭರ್ಜರಿ ಹಣ ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿ ಅಧಿಕೃತವಾಗಿ ಇರೋದು 200 ಹೋಮ್ ಸ್ಟೇ ಮಾತ್ರ. ಆದ್ರೆ ಲೈಸೆನ್ಸ್ ಇಲ್ಲದೇ ಇರೋದು 400ರಿಂದ 500 ಹೋಮ್ ಸ್ಟೇ. ಅಕ್ರಮ ಹೋಮ್ ಸ್ಟೇ ತಲೆ ಎತ್ತಿರೋದಕ್ಕೆ ಜಿಲ್ಲಾಡಳಿತದ ದಿವ್ಯ ನಿರ್ಲಕ್ಷ್ಯ ಕಾರಣ. ಈಗ ಎಚ್ಚೆತ್ತುಕೊಂಡಿರೋ ಜಿಲ್ಲಾಧಿಕಾರಿ ನವೆಂಬರ್ ಅಂತ್ಯದೊಳಗೆ ಅಧಿಕೃತ ಮಾಡಿಕೊಳ್ಳುವಂತೆ ಡೆಡ್ ಲೈನ್ ಕೊಟ್ಟಿದ್ದಾರೆ.
ನವೆಂಬರ್ ಎಂಡ್ ಒಳಗಡೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಹೋಮ್ ಸ್ಟೇಗಳು ನಿಯಮಾನುಸಾರ ಆನ್ಲೈನ್ನಲ್ಲಿ ಅಗತ್ಯ ದಾಖಲೆಗಳ ಸಮೇತ ನೋಂದಣಿ ಮಾಡ್ಕೋಬೇಕು. ನಾವು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದ ನಂತರ ಸುಮಾರು ಜನ ಮುಂದಕ್ಕೆ ಬಂದಿದ್ದಾರೆ. ಆನ್ಲೈನ್ನಲ್ಲಿ ಪ್ರಕ್ರಿಯೆ ಪ್ರತಿದಿನ ಆಗ್ತಾ ಇದೆ.
ಅನಧಿಕೃತವಾಗಿ ಹೋಮ್ ಸ್ಟೇಗಳ ಬಗ್ಗೆ ಲೈಸೆನ್ಸ್ ಇರೋ ಹೋಮ್ ಸ್ಟೇ ಮಾಲೀಕರು ಏನಂತಾರೆ ಕೇಳಿ.
ಎಲ್ಲದೂ ನೀವು ಕರೆಕ್ಟ್ ಡಾಕ್ಯುಮೆಂಟ್ ಮಾಡ್ಕೊಳ್ಳಿ. ಡಾಕ್ಯುಮೆಂಟ್ ಮಾಡ್ಕೊಂಡು ನೀವು ಅಧಿಕೃತವಾಗಿ ನಡೆಸಿ. ಇಲ್ಲ ಅಂದ್ರೆ ನಾಳೆ ದಿವಸ ಏನಾದರೂ ಹೆಚ್ಚು ಕಡಿಮೆ ಆದಾಗಲೂ ಕೂಡ, ಯಾವುದೇ ಒಂದು ಸಮಸ್ಯೆ ಬಂದಾಗಲೂ ಕೂಡ ಅದಕ್ಕೆ ಯಾರು ಜವಾಬ್ದಾರರು ಅನ್ನೋಕ್ಕೋಸ್ಕರ ಹೇಳಿದ್ದಾರೆ.
ಇನ್ನೊಂದು ಬಿಸಿ ಬಿಸಿ ಸುದ್ದಿ ಅಂದ್ರೆ ಗಿರಿ ಪ್ರದೇಶದ ಪ್ರವಾಸಿ ತಾಣಗಳಲ್ಲಿ ಮಿನಿ ಬಸ್ ಬಿಡಲು ಜಿಲ್ಲಾಡಳಿತ ಚಿಂತನೆ ನಡೆಸಿದೆ. ಟ್ರಾಫಿಕ್ ಕಂಟ್ರೋಲ್ ಮಾಡಲು ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ, ದತ್ತಪೀಠ ಸೇರಿದಂತೆ ಹಲವು ಪ್ರೇಕ್ಷಣೀಯ ಸ್ಥಳಗಳಿಗೆ ಬಸ್ ಬಿಡಲು ಪ್ಲಾನ್ ಮಾಡಿದೆ. ಇದು ಸ್ಥಳೀಯರು ಪ್ರವಾಸಿಗರಿಗೆ ಖುಷಿ ನೀಡಿದ್ರೆ ಪ್ರವಾಸಿ ವಾಹನ ಚಾಲಕರ ವಿರೋಧಕ್ಕೆ ಕಾರಣವಾಗಿದೆ.
ಚಾಲಕರ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಕು ಅಂದ್ರೆ ನಾವೆಲ್ಲ ಬೀದಿಗೆ ಬರ್ತೀವಿ. ಅದನ್ನ ಸರ್ಕಾರ ನಮ್ಮನ್ನು ಮತ್ತೆ ಗಮನಿಸ್ಕೊಳುತ್ತಾ ಅಥವಾ ನಮಗೋಸ್ಕರ ಮತ್ತೆ ಏನಾದ್ರು ಬೇರೆ ಐಡಿಯಾ ಇಕ್ಕಿ, ಇಲ್ಲ ಡ್ರೈವರ್ಗಳಿಗೋಸ್ಕರ ನಾವು ಈ ಥರ ಪ್ಲಾನ್ ಮಾಡಿದೀವಿ, ಅವರು ನಾವು ಬಸ್ ಬಿಟ್ರೆ ಅವ್ರಿಗೆ ಈ ಥರ ಉದ್ಯೋಗ ಕೊಡ್ಬೋದು ಅಂತ ಏನಾದ್ರು ಐಡಿಯಾ ಹಾಕೊಂಡಿದ್ರೆ ಬಿಡ್ಲಿ ಸರ್, ಅದಕ್ಕಿಂತ ಏನು ಹಿಂದೆ ಹೇಳಲ್ಲ.
ಒಂದ್ ಕಡೆ ಅನಧಿಕೃತ ಹೋಮ್ ಸ್ಟೇಗಳ ಹಾವಳಿ, ಮತ್ತೊಂದ್ ಕಡೆ ಗಿರಿ ಪ್ರದೇಶಗಳಲ್ಲಿ ಮಿನಿ ಬಸ್ ಸೇವೆ. ಎರಡೂ ವಿಚಾರಗಳು ಕಾಫಿ ನಾಡಲ್ಲಿ ಸಖತ್ ಸದ್ದು ಮಾಡ್ತಿವೆ. Veeresh G Hosur, news 18 Kannada, Chikkamagaluru.
Mahatma Gandhiji ಅವರ 150ನೇ ಜನ್ಮದಿನದ ಪ್ರಯುಕ್ತ ಪ್ರಧಾನಿ ಮೋದಿ ಬಾಲಿವುಡ್ ನಟ ನಟಿಯರೊಂದಿಗೆ ಸಂವಾದವನ್ನ ನಡೆಸಿದ್ರು. ದೆಹಲಿಯ ತಮ್ಮ ನಿವಾಸದಲ್ಲಿ ಚಲನಚಿತ್ರ ಹಾಗೂ ಟಿವಿ ಉದ್ಯಮದಾರರನ್ನ ಭೇಟಿ ಮಾಡಿ ಸಲಹೆಯನ್ನ ಪಡೆದರು. ಇದೇ ವೇಳೆ ಗಾಂಧೀಜಿ ಚಿಂತನೆಗಳನ್ನ ಸಾರುವಂತ ದೃಶ್ಯ ರೂಪಕವನ್ನ ಪ್ರಧಾನಿ ಮೋದಿ ಬಿಡುಗಡೆ ಮಾಡಿದ್ರು. ನಟರಾದ ಅಮೀರ್ ಖಾನ್, ಶಾರುಖ್ ಖಾನ್, ರಾಜ್ಕುಮಾರ್ ಇರಾನಿ ಹಾಗೆ ಕಂಗನಾ ರಣಾವತ್, SP Balasubrahmanyam, Jackie Shroff, Sonu Nigam, Ekta Kapoor ಸೇರಿದಂತೆ ಹಲವು ನಿರ್ದೇಶಕರು, ನಿರ್ಮಾಪಕರು, ನಟರು ಸಂವಾದದಲ್ಲಿ ಭಾಗಿಯಾಗಿದ್ರು. ಮಹಾತ್ಮ ಗಾಂಧಿಯ ಚಿಂತನೆಗಳನ್ನ ದೃಶ್ಯ ರೂಪಕದಲ್ಲಿ ಹೇಳಿರುವ ನಟ ನಟಿಯರಿಗೆ ಪ್ರಧಾನಿ ಮೋದಿ ಕೃತಜ್ಞತೆಯನ್ನ ಸಲ್ಲಿಸಿದ್ರು. ದೇಶದಲ್ಲಿನ ಪ್ರವಾಸೋದ್ಯಮ ಪ್ರೋತ್ಸಾಹಿಸುವಂತೆ ನಟ ನಟಿಯರಿಗೆ ಮನವಿ ಮಾಡಿದ್ರು.